ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿ ಭಾಷಣ. ದೆಹಲಿಯ ಬಿಜೆಪಿ ಕಚೇರಿಯಲ್ಲಿ ನಮ್ಮ ಮಾತು. ಕಾರ್ಯಕರ್ತರನ್ನ ಉದ್ದೇಶಿಸಿ ಮೋದಿ ಭಾಷಣ. ಜನಾದೇಶವನ್ನ ವಿನಯದಿಂದ ಒಪ್ಪಿಕೊಳ್ತೇವೆ, ಇದು ಪ್ರಜಾಪ್ರಭುತ್ವದ ಗೆಲುವು, ಮೋದಿ ವಿರುದ್ಧದ ಜನಾದೇಶ. ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ. ಬಿಜೆಪಿ ತನ್ನ ಅಹಂಕಾರದಿಂದ ಸೋಲು ಕಂಡಿದೆ, ದೇಶದ ಜನ ಸಂವಿಧಾನವನ್ನ ಉಳಿಸೋಕೆ ಮತ ಹಾಕಿದ್ದಾರೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಹೇಳಿಕೆ. ಡಿಕೆ ಸುರೇಶ್ ಸೋಲಿನಿಂದ ಪಾಠ ಕಲಿತ್ವಿ ಎಂದ ಡಿಕೆಶಿ, ಅವರ ಸೋಲು ಆಶ್ಚರ್ಯ ಎಂದ ಪ್ರಿಯಾಂಕ್ ಖರ್ಗೆ. ಕೈ ಅಭ್ಯರ್ಥಿ ಸೋಲಿಗೆ ಬಿಜೆಪಿ ದಳ ವ್ಯಂಗ್ಯ. ಲೋಕಸಭೆ ಚುನಾವಣೆ ಬಗ್ಗೆ ಜಿ ನ್ಯೂಸ್ ನಿಖರ ಸರ್ವೆ, ಎಐ ಸಮೀಕ್ಷೆಗೆ ಹತ್ತಿರವಾದ ಎಲೆಕ್ಷನ್ ರಿಸಲ್ಟ್. ಕರ್ನಾಟಕದಲ್ಲೂ ಎಲ್ಲರಿಗಿಂತ ನಮ್ಮ ಲೆಕ್ಕವೇ ಪಕ್ಕ.